ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಅಗ್ನಿಹೋತ್ರ ಹೋಮದ ಬಗ್ಗೆ ತಿಳಿಸಿ ಅಂತೇಳಿ ತುಂಬ ಜನ ಕಮೆಂಟಲ್ಲಿ ತಿಳಿಸಿದ್ದೀರಾ. ಹಾಗಾಗಿ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇದರ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ಹಾಗೆ ಇದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲವನ್ನು ನಾನು ತೋರಿಸ್ತಾ ಇದ್ದೀನಿ. ಮಾಡುವ ವಿಧಾನವನ್ನು ಕೂಡ ತಿಳಿಸ್ತಾ ಇದ್ದೀನಿ, ಮಂತ್ರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟ್ ನಾನು ಮಾಡಬೇಕಾದ್ರೆ ಅದರ ವಿಡಿಯೋವನ್ನು ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ನಾನು ಈ ಅಗ್ನಿಹೋತ್ರವನ್ನು ಹೇಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಅನ್ನೋದಕ್ಕೆ ಒಂದು ಸಣ್ಣದಾದ ಒಂದು ಶೀರ್ಷಿಕೆ ಕೊಡ್ತಾ ಇದ್ದೀನಿ ಇಲ್ಲಿ. ನಾನು ಸಾಯಿಬಾಬಾರವರನ್ನ ತುಂಬ ನಂಬ್ತೀನಿ. ಅವರು ಅವರು ಶಿರಡಿಯಲ್ಲಿ ಮೊದಲನೇ ಬಾರಿಗೆ ದುನಿಯನ್ನು ಬೆಳಗಿಸಿದ್ರು ಅಂದರೆ ಅದಕ್ಕೆ ಒಂದು ಮಹತ್ವಪೂರ್ಣವಾದ ಉದ್ದೇಶ ಇತ್ತು. ಅಂದರೆ ಯಾರು ನನ್ನ ಬಳಿ ನನ್ನ ಶರಣದಲ್ಲಿ ಬಂದು ಕಷ್ಟಗಳನ್ನು ನಿವಾರಿಸಿ ಪಾಪಗಳನ್ನು ಕಳೀರಿ ಅನ್ನೋ ರೀತಿಯಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾಗ್ತಾರೋ ಅಂಥವರ ಪಾಪವನ್ನು, ಅಂಥವರ ಒಂದು ಕೆಟ್ಟ ಕರ್ಮವನ್ನು ಈ ದುನಿಯಲ್ಲಿ ಹಾಕಿ ಸುಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಶಿರಡಿಯಲ್ಲಿ ದುನಿಯನ್ನು ಮೊದಲನೇದಾಗಿ ಬೆಳಗಿಸಲು ಶುರು ಮಾಡಿದರು ಸ್ನೇಹಿತರೆ. ಹಾಗೆ ಅವರು ಅಗ್ನಿ ಪ್ರಜ್ವಲಿಸಿದ ಆ ದುನಿ ಇಂದಿಗೂ ಕೂಡ ಉರಿತಾ ಇದೆ. ಅದರಿಂದ ಬರ್ತಾ ಇರುವ ಉದಿಯೇ ಸಂಜೀವಿನಿಯಾಗಿ ಭಕ್ತರ ಜೀವನವನ್ನು ಉದ್ಧರಿಸ್ತಾ ಇದೆ, ಪಾಪಗಳಿಂದ ಅವರನ್ನು ಮುಕ್ತವಾಗಿಸ್ತಾ ಇದೆ, ಹಾಗೆ ಅನಾರೋಗ್ಯ ಮುಕ್ತವಾಗಿಸ್ತಾ ಇದೆ, ಹಾಗೆ ಜೀವನದಲ್ಲಿ ಅವರು ಕಂಡು ಕೇಳರಿಯದ ಅದ್ಭುತ ಚಮತ್ಕಾರಗಳನ್ನು ಮಾಡ್ತಾ ಇದೆ ಸ್ನೇಹಿತರೆ. ಉದಿಯ ಸೇವನೆ, ಉದಿಯ ಧಾರಣೆಯ ಬಗ್ಗೆ ನಿಮಗೆ ನಾನು ಹಲವು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ನನಗೆ ಬಾಬಾರವರೇ ಪ್ರೇರಣೆಯಾಗಿದ್ದು ಈ ಅಗ್ನಿಹೋತ್ರ ಹೋಮ ಮಾಡಲಿಕ್ಕೆ. ಅಂದರೆ ಈ ಅಗ್ನಿಹೋತ್ರ ಹೋಮ ಪ್ರಾರಂಭ ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಅತ್ಯಧಿಕವಾದ ಒಂದು ಬದಲಾವಣೆಯನ್ನು ನಾನು ಕಂಡುಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ನನ್ನಲ್ಲಿರುವ ನೆಗೆಟಿವಿಟಿ ಆಗಿರ್ಬೋದು, ನನ್ನ ಕುಟುಂಬದಲ್ಲಿ ನನ್ನ ಮಕ್ಕಳಲ್ಲಿರುವ ನೆಗೆಟಿವಿಟಿ, ನನ್ನ ಮನೆಯವರ ನನ್ನ ಗಂಡನಲ್ಲಿರುವ ಒಂದು ನೆಗೆಟಿವಿಟಿ, ಎಲ್ಲರಲ್ಲೂ ಮನುಷ್ಯ ಅಂದಮೇಲೆ ನೆಗೆಟಿವಿಟಿ ವಿಚಾರಗಳು ಇದ್ದೇ ಇರ್ತವೆ. ಅವುಗಳನ್ನ ದೂರ ಮಾಡ್ಕೊಳ್ಳೋಕ್ಕೆ ಇದು ನಮಗೆ ಬಹಳನೇ ಸಹಾಯ ಮಾಡಿದೆ.
ನನಗೆ ಆಗಾಗ ಕನಸು ಬಿದ್ದಾಗ ಒಂದು ಉರಿಯುತ್ತಿರುವ ಒಂದು ಜ್ವಾಲೆ ಎದುರಾಗ್ತಾ ಇತ್ತು ಆ ಕನಸಲ್ಲಿ ಯಾವಾಗಲೂ. ಅದರ ಎದುರಿಗೆ ಬಾಬಾ ನಿಂತ ಹಾಗೆ ಆಶೀರ್ವಾದ ಮಾಡ್ತಾ ನಿಂತ ಹಾಗೆ ಕನಸಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಇದರ ಒಂದು ಉದ್ದೇಶ ನನಗೆ ಗೊತ್ತಾಗಲೇ ಇಲ್ಲ ಬಹಳ ದಿನಗಳವರೆಗೂ. ಅಂದರೆ ಏನೋ ಒಂದು ಸನ್ನೆ ಮಾಡ್ತಾಯಿದ್ದಾರೆ, ಆದರೆ ನನಗೆ ಅರ್ಥ ಆಗ್ತಾ ಇಲ್ಲ ಅಂಥೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಕೆಲವು ದಿನಗಳ ನಂತರ ನಾನು ದುನಿಯ ಒಂದು ಪೂಜೆ ಮಾಡಿಸ್ಬೇಕು ಅಂಥೇಳಿ ಕೆಲವು ದೇವಸ್ಥಾನಗಳಲ್ಲಿ ವಿಚಾರಿಸ್ದೆ. ನಮ್ಮಲ್ಲಿ ದುನಿ ಸೇವೆ ಮಾಡೋದಿಲ್ಲ, ದುನಿ ಇಲ್ಲ ಅಂಥೇಳಿ ಬಾಬಾ ಮಂದಿರದಲ್ಲಿ ಹೇಳಿಬಿಟ್ರು. ಆಗ ನಾನು ಯಾಕೆ ಮನೆಯಲ್ಲಿ ಮಾಡಬಾರ್ದು ಅಂತ ಅಂದ್ಕೊಂಡಾಗ ನಾನು ಒಂದು ಉಲ್ಲೇಖವನ್ನು ನೋಡಿದೆ ಒಂದು ಪುರಾಣಗಳಲ್ಲಿ ಅಗ್ನಿಹೋತ್ರದ ಒಂದು ಬಗ್ಗೆ. ಹಾಗಾಗಿ ಈ ಅಗ್ನಿಹೋತ್ರ ಹೋಮವನ್ನು ನಾನು ಮಾಡಲಿಕ್ಕೆ ಶುರು ಮಾಡಿದೆ. ಅದರ ನಂತರ ನನಗೆ ಆ ಕನಸು ಬೀಳೋದು ನಿಲ್ತು. ಅಲ್ಲಿಗೆ ಬಾಬಾರವರ ಇಚ್ಛೆ ಏನಿತ್ತಲ್ಲ ಅದನ್ನು ಈಡೇರಿಸಿದರು. ಆ ನಂತರ ಅವರು ಈ ಒಂದು ಕನಸಲ್ಲಿ ಬರುವ ಮೂಲಕ ಒಂದು ಸನ್ನೆಯನ್ನು ಏನು ಕೊಡ್ತಾ ಇದ್ರಲ್ಲ, ಸೂಚನೆಯನ್ನು, ಅದು ಪೂರ್ಣಗೊಳ್ತು. ಆ ನಂತರ ಆ ರೀತಿಯ ಒಂದು ಕನಸು ನನಗೆ ಯಾವಾಗಲೂ ಬೀಳಲಿಲ್ಲ.
ದುನಿಯ ಪೂಜೆ ಬಗ್ಗೆ ಕೂಡ ತುಂಬ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅಂದರೆ ಈಗ ಬಾಬಾರವರ ಮಂದಿರದಲ್ಲಿ ಕೆಲವೊಂದು ಮಂದಿರದಲ್ಲಿ ದುನಿ ಇರುತ್ತೆ.
ಆ ದುನಿಯ ಎದುರಿಗೆ ನಿಂತು ಬಾಬಾರವರ ಸ್ಮರಣೆಯೊಂದಿಗೆ ನಮ್ಮ ಕೈಯಿಂದ ಕಾಯಿ ತುಪ್ಪವನ್ನು ಅದರಲ್ಲಿ ಹಾಕಿಸ್ತಾರೆ. ಆಗ ಅದು ಪ್ರಜ್ವಲಿಸುತ್ತೆ. ಅಲ್ಲಿಗೆ ನಮ್ಮ ಕೆಟ್ಟದು ಕಳೆಯುತ್ತೆ, ಒಳ್ಳೆಯದು ಅಲ್ಲಿಂದ ಶುರುವಾಗುತ್ತೆ ಅನ್ನೋ ರೀತಿಲಿ
ಸಮರ್ಪಣೆ ಮಾಡ್ತಾರೆ. ನಮ್ಮ ಪಾಪಕರ್ಮಗಳು ನಶಿಸ್ತವೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಈ ರೀತಿ ಸೇವೆ ಮಾಡ್ತೀವಿ. ಆದರೆ ಕೆಲವೊಂದು ಕಡೆ ದುನಿಯ ಸೇವೆ ಇರೋದಿಲ್ಲ. ಹಾಗಾಗಿ ನಾನು ಇದನ್ನು ನಮ್ಮ ಮನೆಯಲ್ಲೇ ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದೆ. ಆದರೆ ನಿನ್ನೆ ನನಗೆ ಟ್ಯಾರೋ ರೀಡಿಂಗ್ ಮಾಡಬೇಕಾದ್ರೆ ಇದೇ ಒಂದು ಉದ್ದೇಶದ ಕಾರ್ಡ್ ಬಂದಿತ್ತು. ಅಂದರೆ ನಿಮಗೋಸ್ಕರ ಈ ಸಮಯದ ಎನರ್ಜಿ ಪ್ರಕಾರ ಅದೇ ರೀತಿ ಒಂದು ಮೆಸೇಜ್ ನಿಮಗೆ ಸಿಕ್ಕಿತ್ತು. ಹಾಗಾಗಿ ತುಂಬ ಜನ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಿ ಅಂತ ಕೇಳಿದರೆ, ಹಾಗಾಗಿ ನಾನು ಅದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ.
ಇಂದಿಗೂ ಕೂಡ ಶಿರಡಿಯಲ್ಲಿ ಒಂದು ಅಭಿಜಿನ್ ಮುಹೂರ್ತದಲ್ಲಿ ಆ ಒಂದು ಅಗ್ನಿಗೆ ಪೂಜೆ ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಆ ಪದ್ಧತಿ ಇಂದಿಗೂ ಕೂಡ ಒಂದು ಚಿರಸ್ಥಾಯಿಯಾಗಿ ಉಳಿದಿದೆ.
ನಾನು ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಕುಳಿತೆ ಅಂದರೆ ಮೊದಲನೇದಾಗಿ ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ನಂತರ ನನ್ನ ಗುರುವನ್ನು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಅವರೇ ನನ್ನ ಎದುರಿಗೆ ಕುಳಿತು ಅಗ್ನಿಹೋತ್ರ ಹೋಮವನ್ನು ನನ್ನಿಂದ ಮಾಡಿಸ್ತಾ ಇದ್ದಾರೆ ಅನ್ನುವ ಒಂದು ಭಾವನೆಯಿಂದ ನಾನು ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಗೆ ವಿಘ್ನಗಳ ವಿನಾಶಕ ಗೌರಿಪುತ್ರ ಸುಬ್ರಹ್ಮಣ್ಯ ಸಹೋದರ ಗಣಪತಿಯನ್ನು ಹಾಗೆ ನನ್ನ ಆರಾಧ್ಯ ದೈವವಾದ ಗುರುವನ್ನು ಸ್ಮರಣೆ ಮಾಡಿಕೊಂಡೆ ನಾನು ಈ ಅಗ್ನಿಹೋತ್ರವನ್ನು ಮಾಡೋದು.
ಕುಲದೇವರ ಸ್ಮರಣೆಯನ್ನು ಕೂಡ ಮಾಡಿಕೊಂಡು ಶುರು ಮಾಡ್ತೀನಿ.
ಸ್ನೇಹಿತರೆ, ಈ ಅಗ್ನಿಹೋತ್ರದ ಬಗ್ಗೆ ತಿಳಿಯಪಡಿಸುವ ವಿಚಾರ ಏನಂದರೆ, ಇದು ವೇದಗಳಲ್ಲಿ ಉಲ್ಲೇಖವಾದ ಒಂದು ಪವಿತ್ರವಾದ ಒಂದು ಯಜ್ಞ ವಿಧಾನವಾಗಿದೆ. ಪ್ರಾತಃ ಕಾಲದಲ್ಲಿ ಅಂದರೆ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಮಾಡಬೇಕಾಗತ್ತೆ. ಇದರ ಉದ್ದೇಶ ನಿಮ್ಮ ದೇಹ ಮತ್ತು ಮನಸ್ಸು ಸುತ್ತ ಇರುವ ಪರಿಸರ ಶುದ್ಧವಾಗತ್ತೆ, ಆರೋಗ್ಯ ವೃದ್ಧಿಯಾಗತ್ತೆ, ಹಾಗೆ ಮನಃಶಾಂತಿ ಸಿಗತ್ತೆ, ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗತ್ತೆ, ಆಯುರ ಆರೋಗ್ಯ ಆಯಸ್ಸು ಸಂಪತ್ತು ಅಭಿವೃದ್ಧಿ ಆಗಲಿಕ್ಕೆ ಅನೇಕ ದಾರಿಗಳು ಸಿಗ್ತಾ ಹೋಗ್ತವೆ. ಅಗ್ನಿಯಲ್ಲಿ ಅಂದರೆ ಅಗ್ನಿಯಲ್ಲಿಗೆ ಅರ್ಪಿಸುವ ಒಂದು ಹೋಮ ಅಂತ ಹೇಳಿ ಇದರ ಅರ್ಥ. ಇದು ಸೂರ್ಯನ ಶಕ್ತಿಯನ್ನು ಹಾಗೆ ಪೃಥ್ವಿಯ ಅಂದರೆ ಭೂಮಿಯ ಶಕ್ತಿಯನ್ನು ಸಮ್ಮಿಲನಗೊಳಿಸುತ್ತೆ. ಸಮ್ಮಿಲನಗೊಳಿಸುವ ಶುದ್ಧವಾದ ಒಂದು ಕ್ರಿಯೆಯಾಗಿದೆ ಸ್ನೇಹಿತರೆ. ಇದು ಧಾರ್ಮಿಕವಾಗಿ ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು ಶುದ್ಧೀಕರಣಗೊಳಿಸುತ್ತೆ. ಅಂದರೆ ಕ್ಲೈನ್ಸ್ ಮಾಡುತ್ತೆ ಅಂತಾರಲ್ಲ, ಅಂದರೆ ಕ್ಲೈನ್ಸ್ ಮಾಡ್ಕೊಳ್ತೀವಿ ನಮ್ಮ ದೇಹವನ್ನು, ವಿಷಕಾರಿ ಪದಾರ್ಥಗಳನ್ನು ಹೊರಹಾಕಿ ಅನ್ನೋ ರೀತಿಲಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ತೀವಲ್ವ, ಅದೇ ರೀತಿ ಇದು ದೈವಿಕ ಧಾರ್ಮಿಕ ಒಂದು ಕ್ರಿಯೆಯಾಗಿದೆ. ಇದರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ, ಆಧ್ಯಾತ್ಮಿಕ ಶಕ್ತಿ ಅಂದರೆ ಬಲ ಹೆಚ್ಚಾಗತ್ತೆ, ಮನೆಯಲ್ಲಿನ ಒಂದು ನಕಾರಾತ್ಮಕ ಶಕ್ತಿಯ ನಾಶವಾಗತ್ತೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದ್ರೆ ಈ ಅಗ್ನಿಹೋತ್ರದ ಹೊಗೆಯಲ್ಲಿ ಇರುವ ಸೂಕ್ಷ್ಮ ಅಂಶಗಳು ವಾತಾವರಣದಲ್ಲಿನ ಬ್ಯಾಕ್ಟೀರಿಯಾ ಅಂದರೆ ಕೆಟ್ಟ ಬ್ಯಾಕ್ಟೀರಿಯಾವನ್ನು ನಾಶ ಮಾಡಿ ವಿಷಕಾರಿಯಾದ ಒಂದು ಅಂಶಗಳನ್ನೇ ಆಗಿರ್ಬೋದು, ವಿಚಾರಗಳನ್ನೇ ಆಗಿರ್ಬೋದು, ಒಂದು ನೆಗೆಟಿವಿಟಿಯನ್ನೇ ಆಗಿರ್ಬೋದು ನಾಶ ಮಾಡುತ್ತೆ. ಇದು ಒಂದು ನೈಸರ್ಗಿಕ ಎನರ್ಜಿಯ ಹೀಲಿಂಗ್ ಪ್ರಕ್ರಿಯೆ ಅಂತಲೇ ಆಗಿರುತ್ತೆ ಸ್ನೇಹಿತರೆ. ನಮ್ಮ ಒಂದು ಶಕ್ತಿಯನ್ನು ನಾವು ಹೀಲ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಇದಕ್ಕೆ ನಾವು ಬೇರೆ ಬ್ರಾಹ್ಮಣರ ಹತ್ರ ಕರೆಸಿ ಮಾಡಿಸ್ಬೇಕು ಅಂತ ಏನಿಲ್ಲ, ಖರ್ಚು ಮಾಡಬೇಕು ಅಂತ ಏನಿಲ್ಲ. ನಾವು ಶುದ್ಧವಾದ ಭಕ್ತಿಯಿಂದ ನಮ್ಮ ಮನೆಯಲ್ಲಿ ಸ್ವತಃ ನಾವೇ ಮಾಡಿಕೊಂಡ್ರು ಅದರ ಶಕ್ತಿ ಇಮ್ಮಡಿಗೊಳ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ರೀತಿ ಒಂದು ಜಾತಿ ಧರ್ಮದ ಭೇದವಿಲ್ಲ, ಹುಟ್ಟು ಮೈಲಿಗೆ ಇಲ್ಲ. ಬೇಕಾಗಿರುವ ಸಾಮಗ್ರಿಗಳು ಕೂಡ ಅತಿ ಪವಿತ್ರವಾದವು, ಹಾಗೆ ಅತಿ ಸರಳ ವಿಧಾನದಲ್ಲಿ ನೀವು ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರುವ ವಸ್ತುಗಳನ್ನು ನಾನಿಲ್ಲಿ ತೋರಿಸ್ತೀನಿ. ಹಾಗೆ ಮಾಡುವ ವಿಧಾನ ಕೂಡ ಒಂದು ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋ ರೀತಿಲಿ ಒಂದು ಚಿತ್ರವನ್ನು ಕೂಡ ನಾನಿಲ್ಲಿ ತೆಗೆದು ತೋರಿಸಿದ್ದೀನಿ. ಅದೇ ರೀತಿ ನಾನು ಬಾಬಾರವರನ್ನು ಅಂದರೆ ಗುರುವಿನ ಸಮ್ಮುಖದಲ್ಲಿ, ನನ್ನ ಆರಾಧ್ಯ ದೈವವಾದ ಗುರುವಿನ ಸಮ್ಮುಖದಲ್ಲಿ ನಾನು ಮಾಡ್ತಾ ಇರುವ ರೀತಿಲೇ ನಿಮಗೊಂದು ಚಿತ್ರವನ್ನು ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರುವ ವಸ್ತುಗಳನ್ನು ತಿಳಿಸ್ತೀನಿ. ಸರಳವಾಗಿದೆ.
ಒಂದು ಹೋಮಕುಂಡ ಅಂದರೆ ತಾಮ್ರದ ಹೋಮಕುಂಡವೇ ಆಗಬೇಕು. ತ್ರಿಕೋನ ಆಕಾರ ಆದರೂ ಪರವಾಗಿಲ್ಲ, ಚೌಕ ಆಕಾರದಲ್ಲಿದ್ದರೂ ಪರವಾಗಿಲ್ಲ.
ವಿಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಹಾಗೆ ಮಂತ್ರವನ್ನಾಗಿರ್ಬೋದು, ನಾನು ಎಲ್ಲವನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಅದನ್ನು ನೋಡಿ ಬರೆದು ಇಟ್ಕೊಳ್ಳಿ.
ಒಂದು ದೇಸಿ ಹಸುವಿನ ಒಂದು ಶುದ್ಧವಾದ ಸಗಣಿಯಿಂದ ಮಾಡಿರುವ ಒಂದು ಬೆರಣಿ ಬೇಕು. ಅದು ನಿಮ್ಮ ಮನೆಯಲ್ಲೇ ಒಂದು ದೇಸಿ ಹಸು ಇದೆ ಅಂದರೆ ಆ ಹಸುವಿನ ಸಗಣಿಯನ್ನು ತಗೊಂಡು ಗೋಡೆಗೆ ರೌಂಡಾಗಿ ತಟ್ಟಿದರೆ ಒಂದು ಬೆರಣಿ ಆಗುತ್ತೆ. ಅದನ್ನು ಒಣಗಿಸಿ ಎತ್ತಿಟ್ಕೊಂಡ್ಬಿಟ್ರೆ ವರ್ಷ ಅದನ್ನು ಒಣಗಿಸಿ ಒಣ ಅದನ್ನು ಒಣಗಿಸಿ ಎತ್ತಿಟ್ಕೊಂಡ್ಬಿಟ್ರೆ ನೀವು ಅದನ್ನು ಒಣಗಿಸಿ ಎತ್ತಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಹಾಗೆ ಶುದ್ಧವಾದ ಆಕಳ ತುಪ್ಪ ಬೇಕು. ಹಾಗೆ ಯಾವುದೇ ರೀತಿ ತುಂಡಾಗದ ಮುಕ್ಕಾಗದ ಅಕ್ಕಿ ಅಂತಾರಲ್ಲ, ಆ ರೀತಿ ಬಿಳಿಯಾದ ಅಕ್ಕಿಗಳನ್ನು ಆರಿಸಿ ತೆಗೆದಿಟ್ಕೊಳ್ಬೇಕು. ಅಷ್ಟೇ ಅಂತಲ್ಲ, ಒಂದು ಚಿಟಿಕೆಯಲ್ಲಿ ಒಂದು ಅಪಾನ ಮುದ್ರೆಗೆ ಎಷ್ಟು ಸಿಗ್ತಾವಲ್ವ ಅಷ್ಟು ಅಕ್ಕಿಯನ್ನು ನೀವು ತಗೊಳ್ಬೇಕಾಗತ್ತೆ. ಅಕ್ಕಿಯಲ್ಲಿ ಬೊಟ್ಲಲ್ಲಿ ಒಂದು ಅಕ್ಕಿಯನ್ನು ತೆಗೆದು ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಮಿಶ್ರಣ ಮಾಡಿ ಇಟ್ಕೊಳ್ಬೇಕು ಆ ಅಕ್ಕಿಗೆ. ಆ ಬೆರಣಿಯನ್ನು ಕೂಡ ಸಣ್ಣದಾಗಿ ಮುರಿದು ಅದಕ್ಕೂ ಕೂಡ ತುಪ್ಪವನ್ನು ಅದಕ್ಕೂ ಕೂಡ ತುಪ್ಪವನ್ನು ಸವರಿ ಎತ್ತಿಟ್ಕೊಳ್ಬೇಕು. ಇಷ್ಟು ವಸ್ತುಗಳು ಬೇಕು. ಹಾಗೆ ಇದಕ್ಕಿಂತ ಅವಶ್ಯಕವಾದ ಇನ್ನೂ ಒಂದು ಯಾವ ವಸ್ತುಗಳು ಬೇಕು ಅಂದರೆ ಶ್ರದ್ಧೆ ಬೇಕು, ಭಕ್ತಿ ಬೇಕು, ನಂಬಿಕೆ ಬೇಕು. ಒಂದೇ ದಿನಕ್ಕೆ ಫಲವನ್ನು ಬಯಸಬಾರ್ದು. ಕೇಳದೆ ಇದ್ದರೂ ಕೂಡ ಅದರ ಪ್ರತಿಫಲ ನಿಮಗೆ ಈ ಬ್ರಹ್ಮಾಂಡ, ಈ ಪ್ರಕೃತಿ ನಿಮಗೆ ಒದಗಿಸಿಕೊಡುತ್ತೆ ಸಮಯ ಸಮಯಕ್ಕೆ ಅನುಸಾರವಾಗಿ. ಸ್ನೇಹಿತರೆ, ದುರುದ್ದೇಶವನ್ನು ಇಟ್ಕೊಂಡು ಮಾಡಬಾರ್ದು, ಆಸೆ ಬುರುಕತನ ಇಟ್ಕೊಂಡು ಮಾಡಬಾರ್ದು, ಅತಿಯಾದ ಅಹಂಕಾರದಿಂದ ಅಂದರೆ ಬುದ್ಧಿವಂತಿಕೆಯಿಂದ ನಾನು ಮಾಡ್ತಾ ಇದ್ದೀನಿ ಅನ್ನುವ ಅಹಮ್ಮಿಂದ ಮಾಡಬಾರ್ದು. ಇದಕ್ಕೆ ನೀಡಬೇಕಾದ ಒಂದು ಭಾವನಾತ್ಮಕ ಸ್ಪಂದನೆ ಹೇಗಿರಬೇಕಂದ್ರೆ ಪ್ರೀತಿ, ನಂಬಿಕೆ, ಸಂಯಮ, ಭಕ್ತಿ, ತಾಳ್ಮೆಯಿಂದ ಮಾಡಬೇಕು. ಇದರ ಫಲ ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ರೀತಿಲಿ ಪ್ರೆಸೆಂಟೆನ್ಸಲ್ಲಿ ಉದ್ದೇಶವನ್ನು ಇಟ್ಕೊಂಡು ಮಾಡಬೇಕು. ಪ್ರೆಸೆಂಟೆನ್ಸಲ್ಲಿ ಒಂದು ಉದ್ದೇಶವನ್ನು ಇಟ್ಕೊಳ್ಬೇಕು. ನನಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ತಾಯ್ತನದ ಸೌಭಾಗ್ಯ ಸಿಗತ್ತೆ ಅನ್ನೋ ರೀತಿಲಿ, ಅಂದರೆ ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ನಾನು ಈ ಹೋಮವನ್ನು ಮಾಡ್ತಾ ಇದ್ದೀನಿ ಅಂದರೆ ಸೂರ್ಯದೇವನ ಅನುಗ್ರಹ ಆಶೀರ್ವಾದದಿಂದ ನನಗೆ ಸಂತಾನ ಭಾಗ್ಯ ಸಿಗತ್ತೆ, ಅಗ್ನಿದೇವನ ಅನುಗ್ರಹ ಆಶೀರ್ವಾದದಿಂದ ನನ್ನಲ್ಲಿರುವ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಾನು ಅನ್ನುವ ಅಹಂಕಾರ ಅಹಂಭಾವ ಎಲ್ಲವೂ ದೂರವಾಗುತ್ತೆ ಅನ್ನೋ ರೀತಿಲಿ ಅನ್ನುವ ಒಂದು ಭಾವನಾತ್ಮಕ ಸ್ಪಂದನೆಯಿಂದ ನೀವು ಮಾಡಬೇಕಾಗತ್ತೆ. ಇಷ್ಟು ವಸ್ತುಗಳು ಇರಲೇಬೇಕು ಈ ವಿಚಾರಗಳೊಂದಿಗೆ. ಮನೆಯಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಅಮ್ಮ ಮಾಡ್ಬೋದು, ಅಕ್ಕ ಮಾಡ್ಬೋದು, ತಂಗಿ ಮಾಡ್ಬೋದು, ನೀವು ಮಾಡ್ಬೋದು, ಗಂಡ ಮಾಡ್ಬೋದು, ಅಂದರೆ ಮಕ್ಕಳು ಮಾಡ್ಬೋದು. ನೀವೆಲ್ಲಿಗಾದರೂ ಊರಿಗೆ ಹೋದಾಗ ಅವ್ರು ಮಾಡ್ಬೋದು, ಅವರೆಲ್ಲಿಗಾದ್ರೂ ಹೋದಾಗ ನೀವು ಮಾಡ್ಬೋದು. ಈ ರೀತಿಯಾಗಿ ಅಂದರೆ ಗಂಡು ಹೆಣ್ಣಿನ ಭೇದ ಭಾವ ಇಲ್ಲ. ನೀವು ಡೇಟ್ ಆಗಿದ್ದೀರ ಮನೆಯಲ್ಲಿ ಅಂದರೂ ಕೂಡ
ನಿಮ್ಮ ಮಗ, ಮಗಳು, ಮನೆಯವರು
ಅವರು ದೇವರ ಕೋಣೆಯಲ್ಲಿ ಕುಳಿತು ಪೂರ್ವಾಭಿಮುಖವಾಗಿ ಕುಳಿತು ನೀವು ಬೆಳಗ್ಗೆ ಸಮಯದಲ್ಲಿ ಮಾಡ್ಕೊಳ್ಬೇಕು. ಸಂಜೆಯ ಸಮಯದಲ್ಲಿ ಮಾಡೋದಾದರೆ ಸಂಜೆಯ ಸಮಯದಲ್ಲಿ ಮಾಡಬೇಕಾದ್ರೆ ಪಶ್ಚಿಮಾಭಿಮುಖವಾಗಿ ಕುಳಿತು ಮಾಡಬೇಕಾಗತ್ತೆ. ವಯಸ್ಸಿನ ಪರಿಮಿತಿಯೂ ಇಲ್ಲ. ನಿಮ್ಮ ಮಕ್ಕಳ ಹತ್ರ ಒಂದು ಐದು ವರ್ಷ ಮಗು, ಆರು ವರ್ಷದ ಮಗುಗೆ ಒಂದು ನೀವು ಹೇಳಿಕೊಟ್ಟು ಮಾಡಿಸ್ತೀನಿ ಅಂದರೆ ಖಂಡಿತವಾಗಿಯೂ ಮಾಡಿಸ್ಬೋದು. ಸ್ವಲ್ಪ ಅಗ್ನಿಯಿಂದ ದೂರ ಇರುವ ಎಚ್ಚರಿಕೆಗಳನ್ನು ಕೊಟ್ಟು ನೀವು ಮಾಡಿಸ್ಬೋದು. ಭಕ್ತಿ ಭಾವದ ಸಂಸ್ಕಾರಗಳೊಂದಿಗೆ ಒಂದು ಈ ಹೋಮದ ಒಂದು ಯಜ್ಞದ ಒಂದು ಫಲವನ್ನು ಕೂಡ ಅವರಿಗೆ ವಿವರಿಸಿ ನೀವು ಹೇಳಿದರೆ ಖಂಡಿತವಾಗಿಯೂ ಅವರ ಜೀವನದಲ್ಲಿ ಅವರು ನಿರಾತಂಕವಾಗಿ ಮುಂದೆ ಹೋಗ್ತಾರೆ. ಯಾವುದೇ ರೀತಿ ಅಡೆತಡೆ ಇಲ್ಲದೆ, ಸಮಸ್ಯೆಗಳಿಲ್ಲದೆ, ಮಾನಸಿಕ ದ್ವಂದ್ವತೆ ಇಲ್ಲದೆ ಅವರ ಜೀವನದಲ್ಲಿ ಯಶಸ್ಸನ್ನು ಕಾಣ್ತಾರೆ ಸ್ನೇಹಿತರೆ.
ಇದರ ವಿವರಣೆಯನ್ನು ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರುವ ವಿಚಾರಗಳನ್ನು ಕೂಡ ತಿಳಿಸಿದ್ದೀನಿ. ಹಾಗಾದರೆ ಈಗ ಇದನ್ನು ಹೇಗೆ ಶುರು ಮಾಡಬೇಕು ಅಂದರೆ, ಬೆಳಗ್ಗೆ ಬೇಗನೆ ಎದ್ದು ಪ್ರಾತಃ ಕಾಲದಲ್ಲಿ, ಅಂದರೆ ಏನನ್ನಾದರೂ ಒಂದು ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಶ್ರಮ ಅಂತೂ ಇರಬೇಕು. ಈಗ ಅನವಶ್ಯಕವಾಗಿ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಆವಾಗ ಎಲ್ಲೆಲ್ಲೋ ಯಾರ್ಯಾರ ಹತ್ರನೂ ಸಹಾಯ ಕೇಳ್ತೀವಿ, ಅದಕ್ಕೋಸ್ಕರನೇ ಇಡೀ ದಿನವೇ ವೇಸ್ಟ್ ಆಗುತ್ತೆ. ಹಾಗೆ ನಾವು ಅನಾರೋಗ್ಯದ ಸಮಸ್ಯೆಯಿಂದ ಆಸ್ಪತ್ರೆಯ ಮೆಟ್ಟಿಲನ್ನು ಹತ್ತುತ್ತಾನೆ ಇರ್ತೀವಿ, ಇಳಿತಾನೆ ಇರ್ತೀವಿ. ಆದರೆ ಸಮಸ್ಯೆ ಮಾತ್ರ ಬಗೆಹರಿಯೋದೇ ಇಲ್ಲ. ಹಣ ಮಾತ್ರ ವಿನಾಕಾರಣ ಖರ್ಚಾಗ್ತಾನೆ ಇರ್ತದೆ. ಸಾಲ ಸೋಲ ಮಾಡಿ ಆದರೂ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋಕ್ಕೆ ಹವಣಿಸ್ತಾ ಇರ್ತೀವಲ್ವ, ಅದೆಲ್ಲದಕ್ಕೂ ಪುಲಿ ಸ್ಟಾಪ್ ಕೊಡುತ್ತೆ. ಜೀವನದಲ್ಲಿ ಉದ್ಯೋಗ ಆಗಿರ್ಬೋದು, ಒಂದು ಮನಃಶಾಂತಿ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಒಳ್ಳೆಯ ಜೀವನ ಆಗಿರ್ಬೋದು, ಉತ್ತಮವಾದ ಒಂದು ಬೆಳವಣಿಗೆಗೆ ಇದು ಖಂಡಿತವಾಗಿಯೂ ಕಾರಣವಾಗುತ್ತೆ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ನೀವು ಈ ರೀತಿಯ ಒಂದು ಅಗ್ನಿಹೋತ್ರ ಹೋಮವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಸಂಪೂರ್ಣ ವಿವರಣೆಯೊಂದಿಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಮಾಡುವ ವಿಧಾನವನ್ನು ನೆಕ್ಸ್ಟ್ ನಾನು ಮಾಡಿದಾಗ ವಿಡಿಯೋ ಮಾಡಿಸ್ತೀನಿ. ನಾನು ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ನಾನು ವಿಡಿಯೋ ಮಾಡಿ ಇಟ್ಕೊಳ್ಬೋದಿತ್ತು, ಆದರೆ ನನಗೆ ಏನೋ ಒಂಥರ ವಿಡಿಯೋ ಮಾಡಬೇಕಾದ್ರೆ ನನಗದರಲ್ಲಿ ಭಕ್ತಿ ಭಾವ ಕಡಿಮೆ ಅಂತ ಹೇಳಿ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಕೆಲವೊಂದು ಸಾರಿ ಕೆಲವು ಪೂಜೆಗಳ ವಿಡಿಯೋ ಮಾಡೋದಿಲ್ಲ. ಆದರೆ ನನ್ನ ಮಗಳಿದ್ಲು ಅಂದರೆ ದೊಡ್ಡ ಮಗಳು, ಅವಳು ಮಾಡ್ತಾ ಇರ್ತಾಳೆ. ಹಾಗಾಗಿ ಇನ್ನೊಂದು ಸಾರಿ ಅವಳು ಬರ್ತಾಳೆ, ಬಂದಾಗ ಅವಳ ಕೈಯಲ್ಲೇ ದೂರದಲ್ಲಿ ನಿಂತು ಮಾಡಿಸಿ ನಿಮಗೆ ಅದರ ಬಗ್ಗೆ ಪೂರ್ಣವಾದ ವಿವರಣೆಯನ್ನು ಮತ್ತೊಮ್ಮೆ ತಿಳಿಸ್ತೀನಿ. ಮಾಡಲಿಕ್ಕೆ ಅಂತ ಕುಳಿತಾಗ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಎಲ್ಲೆಲ್ಲಿ ಮಾಡಬೇಕು ಅಂದರೆ ದೇವರ ಕೋಣೆಯಲ್ಲಿ ಮಾಡ್ಬೋದು, ದೊಡ್ಡದಿದೆ ಅಂದರೆ, ಇಲ್ಲ ದೇವರ ಕೋಣೆಯ ಮುಂಭಾಗದಲ್ಲಿ ಜಾಗ ಇದೆ ಅಂದರೆ ಅಲ್ಲಿ ಮಾಡ್ಬೋದು, ಟಿ ವಿ ರೂಮಲ್ಲಿ ಮಾಡ್ಬೋದು, ಮನೆಯ ಮೇಲ್ಗಡೆ ಟೆರೆಸ್ ಮೇಲೆ ಮಾಡ್ಬೋದು, ತುಳಸಿ ಬೃಂದಾವನದ ಎದುರಿಗೆ ಮಾಡ್ಬೋದು. ನಿಮ್ಮ ಮನೆ ಎದುರುಗಡೆ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀರ, ಅಲ್ಲಿ ಶುದ್ಧವಾದ ಜಾಗ ಇದೆ ಅಂದರೆ ಅಲ್ಲಿ ಕೂಡ ಮಾಡ್ಬೋದು, ಗದ್ದೆಗಳಲ್ಲಿ ಮಾಡ್ಬೋದು, ಹೊಲಗಳಲ್ಲಿ ಮಾಡ್ಬೋದು, ಪ್ರಕೃತಿಯ ಮಡ್ಲಲ್ಲೂ ಕೂಡ ಮಾಡ್ಬೋದು, ಕೆರೆ, ದಂಡೆ, ಕಲ್ಯಾಣಿ ಈ ರೀತಿ ಜಾಗದಲ್ಲೂ ಕೂಡ ಮಾಡ್ಬೋದು. ಅಂತ ಇಂಥ ಜಾಗ ಅಂತಲೇ ಇಲ್ಲ ಸ್ನೇಹಿತರೆ. ನೀವು ಎಲ್ಲಿ ಮನಃಪೂರ್ವಕವಾದ ಭಕ್ತಿ ಶ್ರದ್ಧೆಯಿಂದ ಮಾಡ್ತೀರಾ ಖಂಡಿತವಾಗಿ ಅದರದ್ದೇ ಆದ ಫಲವನ್ನು ಪಡ್ಕೊಳ್ತೀರಾ. ಬೆಳಗ್ಗೆ ಮಾಡೋದಾದರೆ ಪ್ರಾತಃ ಕಾಲದಲ್ಲಿ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲೇ ಮನೆಯಲ್ಲಿ ಇನ್ನೂ ಪೂಜೆ ಆಗಿರೋದಿಲ್ಲ, ಒಂದು ರೀತಿಯ ಕೆಲಸ ಕಾರ್ಯ ನಡೀತಾ ಇರುತ್ತೆ, ಅದಕ್ಕೆ ಏನಾದರೂ ಅಡ್ಡಿ ಆತಂಕ ಮಾಡಬಾರ್ದು, ಯಾಕಂದರೆ ನಮ್ಮದು ರೈತರ ಮನೆ ಆಗಿರುತ್ತೆ ಅನ್ನೋ ರೀತಿಲಿ ಕೆಲವರ ವಿಚಾರ ಇದ್ದರೆ ನೀವು ಮಾತ್ರ ಸ್ನಾನ ಮಾಡಿಕೊಂಡು ಒಂದು ಶುದ್ಧವಾದ ಮನೆಯ ಟೆರೆಸ್ ಆಗಿರ್ಬೋದು, ಮುಂಭಾಗದಲ್ಲಿ ತುಳಸಿಯ ಮುಂದೆ ಬೃಂದಾವನವನ್ನು ಸ್ವಚ್ಛಗೊಳಿಸ್ಕೊಂಡು ಅಲ್ಲಾದರೂ ಕುಳಿತು ನೀವು ಮಾಡ್ಕೊಳ್ಬೋದು. ಆದರೆ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದೇಳ್ತೀವಲ್ವ, ಮನೆಯನ್ನು ಗುಡಿಸಿ ಸಾರಿಸಿ ಉಳಿದವರು ಒಂದು ಕಡೆ ಬೆಡ್ರೂಮಲ್ಲಿ ಮಲಗಿರಲಿ, ಬೇಕಾದರೆ ಮಾತ್ರ ಮನೆ ಕ್ಲೀನ್ ಮಾಡಿಕೊಂಡು ಬೇಗನೆ ಅಂದರೆ ಸೂರ್ಯೋದಯಕ್ಕಿಂತ ಮೊದಲೇ ನೀವು ಮನೆಯ ದೇವರನ್ನು ಪೂಜೆ ಮಾಡಿಕೊಂಡು ನಂತರ ನೀವು ಶುದ್ಧರಾಗಿ ಒಂದು ಮಣೆ ಹಾಕ್ಕೊಂಡು ಕುಳಿತುಕೊಂಡು ನಿಮ್ಮ ಎದುರಿಗೆ ಏನು ತೋರಿಸಿದ್ದೀನಲ್ಲ ಅಗ್ನಿ ಕುಂಡವನ್ನು, ಅಂದರೆ ಈ ಚೌಕಾಕಾರದ ಇಲ್ಲ ಒಂದು ಕೋನಾಕಾರದ ಒಂದು ಹೋಮಕುಂಡವನ್ನು ತಂದು ಇಟ್ಕೊಳ್ಬೇಕು. ಇದು ಗ್ರಂಥಿಗೆ ಅಂಗಡಿಯಲ್ಲೂ ಕೂಡ ಕೇಳಿದರೆ ಸಿಗುತ್ತೆ, ಇಲ್ಲ ಆನ್ಲೈನಲ್ಲೇ ಆರ್ಡ್ರ್ ಮಾಡಿದರೆ ಇದರ ಸೆಟ್ ಕೂಡ ಪೂರ್ತಿಯಾಗಿ ಸಿಗುತ್ತೆ ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದರೆ ನಾನು ಮಾತ್ರ ನಮ್ಮ ಊರಲ್ಲೇ ಎಲ್ಲದೂ ಸಿಗುತ್ತೆ, ಹಾಗಾಗಿ ನಾನು ನಾನಾಗೇ ಮಾಡ್ಕೊಂಡಿದ್ದೀನಿ. ಅಂದರೆ ಸಗಣಿ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು ಮನೆಯಲ್ಲೇ ಸಿಗುತ್ತೆ. ಹಾಗೆ ತಾಮ್ರದ ಈ ಹೋಮಕುಂಡ ಮಾತ್ರ ನಾನು ಗ್ರಂಥಿಗೆ ಅಂಗಡಿಯಲ್ಲಿ ಹೇಳಿ ತರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಆನ್ಲೈನಲ್ಲಿ ಇದರ ಸೆಟ್ಟೇ ಕೂಡ ಸಿಗುತ್ತೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ಇರ್ಬೋದು, ಇಲ್ಲ ಒಂದು ಸಾವಿರದ ಎಂಟುನೂರು ರೂಪಾಯಿ ಇರ್ಬೋದು.
ಅದಕ್ಕೆ ಅನುಕೂಲ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ತರಿಸ್ಕೊಳ್ಳಿ. ಈಗ ಮನೆಯ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಒಂದು ಮಣೆ ಹಾಕ್ಕೊಂಡು ಒಂದು ಜಾಗದಲ್ಲಿ ಕುಳಿತುಕೊಳ್ಬೇಕು. ಪದೇ ಪದೇ ಎದ್ದು ಹೋಗಬಾರ್ದು ಮತ್ತು ಮಾತಾಡಬಾರ್ದು. ಇದಕ್ಕೆ ಬೇಕಾಗಿರೋದು ಕೇವಲ ಹತ್ತೇ ನಿಮಿಷ. ಇದು ಒಂದು ಹೋಮದ ರೀತಿಯಲ್ಲಿ, ನೀವು ಯಜ್ಞದ ರೀತಿಯಲ್ಲಿ ಇದು ಒಂದು ಹೋಮ ಆಗಿರುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಎದ್ದು ಹೋಗಬಾರ್ದು, ಮಾತಾಡಲೂಬಾರ್ದು ಸ್ನೇಹಿತರೆ. ತಕ್ಷಣವೇ ನಿಮ್ಮ ಎದುರಿಗೆ ಒಂದು ಹೋಮಕುಂಡವನ್ನು ಇಟ್ಕೊಳ್ಬೇಕು. ನಂತರ ಸಗಣಿಯ ಕುಳ್ಳನ್ನು ಮುರಿದು ಒಂದು ಕಡೆ ಇಟ್ಕೊಳ್ಳಿ, ಅದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಹಾಗೆ ಆಕಳ ತುಪ್ಪವನ್ನು ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಳ್ಳಿ. ಅಕ್ಕಿಯನ್ನು ಯಾವುದೇ ರೀತಿ ಮುಕ್ಕಾಗದ ಬಿಳಿ ಅಕ್ಕಿಯನ್ನು ತಗೊಂಡು ಆರಿಸಿ ಒಂದು ಸಣ್ಣ ಬಟ್ಲಲ್ಲಿ ತುಪ್ಪವನ್ನು ಹಾಕಿ ಅದಕ್ಕೆ ಕಲಸಿ ಎದುರಿಗೆ ಇಟ್ಕೊಳ್ಳಿ. ಇದನ್ನು ಕಡ್ಡಿಪಟ್ಟಣದಿಂದ ಹಚ್ಚಬಾರ್ದು, ಕರ್ಪೂರದಿಂದ ಕೂಡ ಹಚ್ಚಬಾರ್ದು. ನಾನು ಹಚ್ಚೋದಿಲ್ಲ, ಒಬ್ಬೊಬ್ಬರು ಹಚ್ಚುತ್ತಾರೆ. ಆದರೆ ನಾನು ಮಾತ್ರ ಒಂದು ದೀಪವನ್ನು ಬೆಳಗಿಸಿ ಇಟ್ಕೊಳ್ತೀನಿ. ಬೆರಣಿಗೆ ತುಪ್ಪವನ್ನು ಸವರಿರ್ತೀವಲ್ವ, ಅದರಲ್ಲಿ ಒಂದು ಪೀಸನ್ನು ತಗೊಂಡು ದೀಪದಲ್ಲಿ ಅದನ್ನು ಬೆಳಗಿಸ್ಕೊಂಡು ಉರಿಸ್ಕೊಂಡು ನಂತರ ಅದರಿಂದ ನಾನು ಹೋಮಕುಂಡಕ್ಕೆ ಅಗ್ನಿಸ್ಪರ್ಶವನ್ನು ಮಾಡ್ತೀನಿ ಸ್ನೇಹಿತರೆ. ಸರಿಯಾದ ಉದ್ದೇಶ ಇದೇ ಆಗಿರುತ್ತೆ, ಸರಿಯಾದ ಕ್ರಮ ಇದೇ ಆಗಿರುತ್ತೆ. ಕರ್ಪೂರ ಎಲ್ಲ ಹಾಕಬಾರ್ದು, ಮೂರೇ ವಸ್ತುಗಳಿರಬೇಕು ಅಲ್ಲಿ: ಅಕ್ಕಿ, ಬೆರಣಿ, ತುಪ್ಪ. ಜೊತೆಗೆ ನಿಷ್ಕಲ್ಮಶವಾದ ನಮ್ಮ ಒಂದು ಭಕ್ತಿಯ ಉದ್ದೇಶ. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮೊದಲು ಆ ಅಗ್ನಿಕುಂಡಕ್ಕೆ, ಹೋಮಕುಂಡಕ್ಕೆ ಒಂದು ಸೆಗಣಿಯ ಬೆರಣಿಯನ್ನು ತುಪ್ಪ ಹಚ್ಚಿ ಹಚ್ಚಿ ಜೋಡಿಸಿಟ್ಕೊಳ್ಬೇಕು. ನಂತರ ಈ ದೀಪದಿಂದ ಒಂದು ಬೆರಣಿಗೆ ತುಪ್ಪ ಸವರಿರ್ತೀವಲ್ಲ, ಅದರಿಂದ ಅಗ್ನಿಸ್ಪರ್ಶವನ್ನು ಮಾಡಿಕೊಂಡು ಹೋಮಕುಂಡಕ್ಕೆ ಅಗ್ನಿಸ್ಪರ್ಶವನ್ನು ಮಾಡ್ಕೊಳ್ಬೇಕು. ಹೀಗೆ ನಾವು ಸೂರ್ಯೋದಯಕ್ಕಿಂತ ಐದು ನಿಮಿಷಗಳ ಮೊದಲು ಮಾಡ್ಕೊಳ್ಬೇಕು. ಒಂದು ಮೊಬೈಲಲ್ಲಿ ಟೈಮಿಂಗ್ಸ್ ಇಟ್ಕೊಂಡ್ರೆ ಕರೆಕ್ಟಾದ ನಿಗದಿಯಾದ ಸಮಯ ಅಂದರೆ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪ್ ಮೂಲಕ ಮೂಲಕ ಸೂರ್ಯೋದಯದ ಸಮಯವನ್ನು ನೀವು ನಿಗದಿಪಡಿಸ್ಕೊಂಡ್ರೆ ಖಂಡಿತವಾಗಿಯೂ ಹೈ ಫ್ಲೇಮಲ್ಲಿ ಅಂದರೆ ಸೂರ್ಯೋದಯ ಆಗುವ ಸಮಯವನ್ನು ಅದು ನಿಗದಿಪಡಿಸುತ್ತೆ ಒಂದು ರಿಂಗ್ ಟ್ಯೂನ್ ಮೂಲಕ. ಹಾಗಾಗಿ ಮೊಬೈಲನ್ನು ಪಕ್ಕಕ್ಕೆ ಇಟ್ಕೊಳ್ಳಿ, ಮನ ಸೆಟ್ ಮಾಡಿಕೊಂಡು ಐದು ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಆ ಸಮಯವನ್ನು ನೋಡಿಕೊಂಡಾಗ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಐದು ನಿಮಿಷಗಳ ಕಾಲ ಅಗ್ನಿಯನ್ನು ಮೊದಲೇ ಪ್ರಜ್ವಲಿಸ್ಕೊಂಡು ಕೂತ್ಕೊಳ್ಬೇಕು. ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು, ಗುರುವನ್ನು ಸ್ಮರಣೆ ಮಾಡಿಕೊಂಡು, ಇದು ನನ್ನ ವಿಧಾನವಾಗಿದೆ. ನಂತರ ಅಗ್ನಿ ಪ್ರಜ್ವಲಿಸ್ತಾ ಹೋಗುತ್ತೆ, ಅದು ಒಂದು ಉನ್ನತವಾದ ಉಚ್ಚವಾದ ಊರ್ಜೆಗೆ ತಲುಪುತ್ತೆ ಸೂರ್ಯೋದಯದ ನಿಖರವಾದ ಸಮಯಕ್ಕೆ. ಆ ಸಮಯದಲ್ಲಿ ನಾವು ಅಪಾನ ಮುದ್ರೆಯಲ್ಲಿ, ನಾನಿಲ್ಲಿ ಆ ಮುದ್ರೆಯನ್ನು ತೋರಿಸ್ತೀನಿ. ಅಪಾನ ಮುದ್ರೆಯಿಂದ ಕೈಯಲ್ಲಿ ಅಕ್ಕಿಯನ್ನು ತಗೊಂಡು ಈ ಮಂತ್ರವನ್ನು ಹೇಳ್ತಾ ಅದಕ್ಕೆ ಪೂರ್ವಾಹುತಿ ಕೊಡಬೇಕು. ಈ ಮಂತ್ರವನ್ನು ಹೇಳಿ ಯಾವ ಮಂತ್ರವನ್ನು ಹೇಳಬೇಕು ಅಂತೇಳಿ ತಿಳಿಸ್ತೀನಿ. ಬೆಳಗ್ಗೆ ನಾವು ಈ ರೀತಿ ಒಂದು ಹೋಮವನ್ನು ಮಾಡ್ತೀವಿ, ಒಂದು ಹೋಮದ ಯಜ್ಞವನ್ನು ಮಾಡ್ತೀವಿ ಅಂದರೆ ಆ ಸಮಯದಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಅಂದರೆ ವಿಡಿಯೋದಲ್ಲಿ ಮಂತ್ರವನ್ನು ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇಲ್ಲ ಅಂದರೆ ಮಂತ್ರವನ್ನು ಬರೆದಿಟ್ಕೊಳ್ಳಿ. ಬೆಳಗ್ಗೆ ಹೇಳೋದಾದರೆ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ, ಪ್ರಜಾಪತೆಯೇ ಸ್ವಾಹ ಪ್ರಜಾಪತೆಯೇ ಇದಂ ನ ಮಮ. ಈ ಮಂತ್ರವನ್ನು ನಾನು ನಿಧಾನವಾಗಿ ಬಿಡಿ ಬಿಡಿಯಾಗಿ ಹೇಳಿದ್ದೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಒಂದೆರಡು ಮೂರು ಬಾರಿ ಮಾಡ್ತಿದ್ದ ಹಾಗೆ ಆ ಮಂತ್ರ ಬಾಯ್ಪಾಠ ಆಗುತ್ತೆ. ಅದನ್ನು ನೀವು ದಿನನಿತ್ಯ ನೋಡುವ ಅವಶ್ಯಕತೆ ಇರೋದಿಲ್ಲ. ಹಾಗೆ ಸಂಜೆ ಸಮಯದಲ್ಲಿ ಮಾಡ್ತೀವಿ ಅಂದರೆ ಇದೇ ರೀತಿ ಸಂಜೆ ಸಮಯದಲ್ಲಿ ಸ್ನಾನ ಮಾಡಬೇಕು ಅಂತ ಏನಿಲ್ಲ, ಕೈಕಾಲು ಮುಖ ತೊಳೆದ್ರೆ ಸಾಕು. ಆದ ಮನಸ್ಸಿನೊಂದಿಗೆ ಸಮರ್ಪಣೆ ಆಗೋದನ್ನು ಮರಿಬೇಡಿ. ಹಾಗೆ ಸಂಜೆ ಮಾಡೋದಾದರೆ ನೀವು ಪೂರ್ವಾಭಿಮುಖಕ್ಕೆ ಅಂದರೆ ನಿಮ್ಮ ಮುಖ ಪೂರ್ವವನ್ನು ನೋಡ್ತಾ ಇರಬೇಕು, ಆ ರೀತಿಯಾಗಿ ಕುಳಿತು ನೀವು ಮಾಡಬೇಕು.
ಆಗಲೂ ಕೂಡ ಇದೇ ರೀತಿ ಎಲ್ಲ ಏನೂ ಬದಲಾವಣೆ ಇಲ್ಲ, ಆದರೆ ಮಂತ್ರ ಮಾತ್ರ ಸ್ವಲ್ಪ ಬದಲಾವಣೆ ಆಗುತ್ತೆ. ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನ ಮಮ, ಪ್ರಜಾಪತಿಯೇ ಸ್ವಾಹ, ಪ್ರಜಾಪತಿಯೇ ಇದಂ ನ ಮಮ. ಎರಡೇ ಸಾಲಿನ ಮಂತ್ರ ಇರುತ್ತೆ. ನೀವು ಬೆಳಗ್ಗೆ ಮಾಡೋದಾದರೆ ಯಾವ ಮಂತ್ರ, ಬೆಳಗ್ಗೆ ಮಾಡೋದಾದರೆ ಬೆಳಗ್ಗೆ ಮಂತ್ರವನ್ನು ಪಠಿಸಬೇಕು, ಸಂಜೆ ಮಾಡೋದಾದರೆ ಸಂಜೆ ಮಂತ್ರವನ್ನು ಪಠಿಸಬೇಕು. ಇದನ್ನು ನೀವು ಯಾವಾಗೆಲ್ಲ ಮಾಡ್ಬೋದು ಅಂದರೆ ದಿನನಿತ್ಯ ನಾವು ಮಾಡ್ತೀವಿ, ಇದೊಂದು ಅಭ್ಯಾಸವಾಗಿ ತೊಗೊಳ್ತೀವಿ ಅಂದರೆ ಖಂಡಿತವಾಗಿ ದಿನನಿತ್ಯ ಕೂಡ ನೀವು ಮಾಡ್ಬೋದು. ಸಮಯದಲ್ಲಿ ಊರಿಗೆಲ್ಲ ಹೋಗೋದಿದೆ, ಎಲ್ಲಿಗೋ ಹೋಗೋದಿದೆ ಅಂದಾಗ ಆಗಲಿಲ್ಲ ಅಂದರೆ ಆ ಸಮಯದಲ್ಲಿ ಬಿಟ್ಬಿಡಿ. ಬೆಳಗ್ಗೆ ಮಾಡ್ತೀವಿ, ಸಂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ಸಂಜೆ ಆದರೆ ಸಂಜೆ ಮಾಡಿ, ಯಾವಾಗಲಾದರೂ ಮಾಡಿ. ನಾನು ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಮನೆಯವರಿಗೆ ಹೇಳ್ತೀನಿ, ಅವ್ರು ಮಾಡಲಿ ಅಂದರೆ ಖಂಡಿತವಾಗಿ ಅವ್ರ ಕೈಯಲ್ಲಿ ಮಕ್ಕಳ ಕೈಯಲ್ಲಿ ಮಾಡಿಸ್ಲಿ, ಮಾಡಿರಿ ಅಂತ ಹೇಳಿ ಹೋಗ್ಬೋದು. ನೀವು ದಿನನಿತ್ಯ ಮಾಡ್ಬೋದು, ವಾರಕ್ಕೊಮ್ಮೆ ಮಾಡ್ಬೋದು, ತಿಂಗಳಿಗೊಮ್ಮೆ, ವಾರದಲ್ಲಿ ಎರಡು ಮೂರು ದಿನ ಮಾಡ್ಬೋದು. ಹೀಗೆ ನಿಮಗೆ ಅದರಿಂದ ಯಾವ ರೀತಿ ಒಂದು ಒಳ್ಳೆಯದಾಗ್ತಾ ಹೋಗುತ್ತೋ ಆ ರೀತಿ ದಿನನಿತ್ಯ ತಮ್ಮಿಂದ ತಾವೇ ಅದನ್ನು ಮಾಡಲಿಕ್ಕೆ ಶುರು ಮಾಡ್ತೀರಿ. ಯಾಕಂದರೆ ಅದರಿಂದ ನಿಮ್ಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗ್ತಾ ಇದೆ ಅಂದರೆ ಯಾಕೆ ನೀವು ಅದನ್ನು ಕಳ್ಕೊಳ್ಳೋಕೆ ಇಷ್ಟಪಡ್ತೀರಾ ಹೇಳಿ, ಆ ರೀತಿ ನೀವು ಮಾಡ್ತಾ ಹೋಗ್ತೀರಾ ಸ್ನೇಹಿತರೆ. ಆಗಿತ್ತು ಅಗ್ನಿಹೋತ್ರದ ಪೂರ್ಣವಾದ ಸಂಪೂರ್ಣವಾದ ಒಂದು ವಿವರಣೆಯನ್ನು ಕೊಟ್ಟಿದ್ದೀನಿ ಇಲ್ಲಿ. ಅಂಗಡಿಯಲ್ಲಿ ಮಾಡ್ಬೋದು, ವ್ಯಾಪಾರದ ಸ್ಥಳದಲ್ಲಿ ಮಾಡ್ಬೋದು, ಆಫೀಸಲ್ಲಿ ಮಾಡ್ಬೋದು, ಈ ರೀತಿಯಾಗಿ ನೀವು ಎಲ್ಲಾದರೂ ಮಾಡ್ಬೋದು, ಕೊಟ್ಟಿಗೆ ಮನೆಯಲ್ಲಿ ಕೂಡ ಮಾಡ್ಬೋದು. ಇನ್ನೊಂದು ವಿಡಿಯೋದಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ನನಗೂ ಕೂಡ ದಿನನಿತ್ಯ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ನಾನು ವಾರದಲ್ಲಿ ಎರಡು ಮೂರು ಬಾರಿ ಇಲ್ಲ ತಿಂಗಳಲ್ಲಿ ಒಂದು ಐದಾರು ಸಾರಿ ಹತ್ತು ಸಾರಿ ಈ ರೀತಿ ಮಾಡ್ತೀನಿ. ಅಂದರೆ ನಾನು ಯಾಕೆ ಮಾಡೋದಿಲ್ಲ, ದಿನನಿತ್ಯ ಮಾಡ್ಬೋದು, ಯಾಕೆ ಮಾಡ್ತಾ ಇಲ್ಲ ಅಂದರೆ ನಾನು ವಿಷ್ಣು ಸಹಸ್ರನಾಮವನ್ನು ಓದೋದು, ಸಾಯಿ ಸಚ್ಚರಿತ್ರೆಯನ್ನು ಓದೋದು ಸೂರ್ಯ ಉದಯ ಆಗೋ ಸಮಯಕ್ಕೆ ಅದನ್ನು ಶುರು ಮಾಡ್ತೀನಿ. ಅದು ಕೂಡ ಔದುಂಬರದ ವೃಕ್ಷದ ಕೆಳಗೆ. ಹಾಗಾಗಿ ತಿಂಗಳಲ್ಲಿ ಕೆಲವು ದಿನಗಳಲ್ಲಿ ನಾನು ಆ ಜಾಗದಲ್ಲಿ ಇರ್ತೀನಿ. ಹಾಗಾಗಿ ಸೂರ್ಯೋದಯದ ಸಮಯಕ್ಕೆ ನಾನು ಅಲ್ಲಿ ಪಾರಾಯಣ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಆ ಸಮಯದಲ್ಲಿ ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಎಷ್ಟು ಸಾಧ್ಯನೋ ಅದನ್ನು ಮಾಡ್ತೀನಿ, ಅಲ್ಲಿಂದ ಅಲ್ಲಿ ಎಷ್ಟು ಸಾಧ್ಯನೋ ಅದನ್ನು ಮಾಡ್ತೀನಿ. ಅಂದರೆ ನೀವು ಅಂದ್ಕೊಳ್ಬೋದು ಎಲ್ಲ ರೀತಿಯ ಪೂಜೆಯನ್ನು ಮಾಡಿದರೆ ಗೊಂದಲ ಆಗೋದಿಲ್ಲ ಅಂಥೇಳಿ. ಖಂಡಿತ ನನಗೇನು ಆ ರೀತಿ ಅನಿಸೋದಿಲ್ಲ. ಒಟ್ಟಾರೆಯಾಗಿ ನಮಗೆ ಆ ಸಮಯ ಕೊಟ್ಟಿದ್ದಾರಲ್ಲ ಭಗವಂತ, ಅದಕ್ಕೆ ನಾವು ಅವರಿಗೆ ಕೃತಜ್ಞತರಾಗಿರಬೇಕು. ನಮಗೆ ಸಿಕ್ಕ ಸಮಯ ನಾವು ಅದನ್ನು ಅಳವಡಿಸ್ಕೊಂಡಾಗ ಅದು ಅದರದ್ದೇ ಆದ ಪ್ರತಿಫಲವನ್ನು ನಮ್ಮ ಜೀವನದುದ್ದಕ್ಕೂ ನಮಗೆ ಕೊಡ್ತಾ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದೇ ರೀತಿ ಕರೋನಾದ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಕರೋನಾ ಆದಾಗ ನನಗೆ ಯಾರ ಸಹಾಯನೂ ಸಿಗಲಿಲ್ಲ, ಆ ಭಗವಂತನ ಸಹಾಯನೇ ಸಿಕ್ಕಿದ್ದು. ಅದರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡಿದ್ದೀನಲ್ವ. ಹಾಗಾಗಿ ಅವನ ಸೇವೆ ಮಾಡಲಿಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯುವುದಿಲ್ಲ, ಸಮಯ ಗಿಮಯ ಏನೂ ನೋಡೋದಿಲ್ಲ. ಒಟ್ಟಾರೆಯಾಗಿ ಶುದ್ಧವಾದ ಭಾವದೊಂದಿಗೆ ಅವರಿಗೆ ಸಮರ್ಪಣೆ ಆಗೋದಷ್ಟೇ ನನ್ನ ಕೆಲಸ ಸ್ನೇಹಿತರೆ. ಅಂದರೆ ಸಮಯ ಸಿಕ್ಕಿದೆ, ಅದನ್ನು ಯಾವುದೋ ರೀತಿಲಿ ವ್ಯರ್ಥ ಆಗಬಾರ್ದು. ಆ ಸಮಯ ಆ ಭಗವಂತನ ಸೇವೆಗೆ ಮುಡುಪಾಗಿಟ್ಟರೆ ಅವರು ಅವರ ಸಮಯವನ್ನು ನಮಗೆ ನಮ್ಮ ಕಷ್ಟ ಕಾಲದಲ್ಲಾಗಿರ್ಬೋದು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಹಾಯದ ರೂಪದಲ್ಲಿ ನಿಲ್ತಾರೆ ಅನ್ನೋದು ನನ್ನ ನಂಬಿಕೆ. ಈ ರೀತಿಯಾಗಿ ನಾನು ಅಗ್ನಿಹೋತ್ರದ ಹೋಮವನ್ನು ಮಾಡ್ತೀನಿ. ಇದರ ಸಂಪೂರ್ಣ ವಿವರಣೆಯನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ನೀವು ಆನ್ಲೈನಲ್ಲಿ ಈ ವಸ್ತುಗಳನ್ನು ಪರ್ಚೇಸ್ ಮಾಡೋಕ್ಕೆ ಹೋದರೆ ನನಗೂ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು. ಹಾಗೆ ಗ್ರಂಥಿಗೆ ಅಂಗಡಿಯಲ್ಲಿ ನೀವು ಹೇಳಿ ಈ ಹೋಮಕುಂಡವನ್ನು ತರಿಸ್ಕೊಂಡ್ರೆ ನಿಮಗೆ ಬಹಳ ಕಡಿಮೆ ರೇಟಲ್ಲಿ ಸಿಗುತ್ತೆ. ಬೆರಣಿಯನ್ನು ನೀವು ಸ್ವಲ್ಪ ಹಳ್ಳಿಯವರಾದರೆ ಒಂದು ದೇಸಿ ಹಸುವಿನ ಒಂದು ಸಗಣಿಯನ್ನು ತಗೊಂಡು ನೀವು ಗೋಡೆ ಮೇಲೆ ದಿನನಿತ್ಯ ಒಂದು ನಾಲ್ಕೈದು ಬೆರಣಿಯನ್ನು ತಟ್ತಾ ಹೋದರೆ ಅದೇ ನಿಮಗೆ ಶೇಖರ ಮಾಡಿಟ್ಕೊಂಡ್ರೆ ವರ್ಷ ಇಡೀ ಬರುತ್ತೆ. ತುಪ್ಪ ಒಂದು ಸಾರಿ ನೀವು ಯಾವುದಾದ್ರೂ ಒಂದು ದೇಸಿ ಹಸುವಿನ ತುಪ್ಪವನ್ನು ಒಂದು ಕೆ ಜಿ ತೊಗೊಂಡ್ರಿ ಅಂದರೆ ಅದು ವರ್ಷ ಪೂರ್ತಿ ಬರುತ್ತೆ. ಅಕ್ಕಿ ಅಂತೂ ಮನೆಯಲ್ಲಿರುತ್ತೆ, ಅದರಲ್ಲಿ ತುಂಡಾಗದ ಒಂದು ಮುಕ್ಕಾಗದ ಅಕ್ಕಿಯನ್ನು ಆಯ್ದು ಎತ್ತಿಟ್ಕೊಂಡ್ರೆ ಆಯಿತು ಮಾಡಬೇಕಾದ್ರೆ. ಹಾಗಾಗಿ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ನಾನು ನನ್ನದೇ ಆದ ರೀತಿಯಲ್ಲಿ ಅವುಗಳನ್ನು ಕೊಂಡುಕೊಂಡು ಅಗತ್ಯಕ್ಕೆ ಅನುಸಾರವಾಗಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದನ್ನು ಕೂಡ ನಾನಿಲ್ಲಿ ತಿಳಿಸಿದ್ದೀನಿ. ನಿಮ್ಮ ಅನುಕೂಲ ಹೇಗೋ ಹಾಗೆ ಮಾಡಿ. ಯಾಕಂದರೆ ದೊಡ್ಡ ದೊಡ್ಡ ಸಿಟಿಯಲ್ಲಿ ಇರ್ತೀವಿ ಅಂದಾಗ ನಿಮಗೆ ಸಗಣಿ ಸಿಗೋದಿಲ್ಲ, ಸರಿ ತುಪ್ಪ ಸಿಗೋದಿಲ್ಲ. ಹಾಗಾಗಿ ನೀವು ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ತಗೊಳ್ಳಿ. ಅಂದರೆ ನಿಮಗೂ ಒಂದು ಹಳ್ಳಿ ಅನ್ನೋದಿದೆ, ಆ ಸಮಯದಲ್ಲಿ ನಾನು ಅದನ್ನು ಶೇಖರಣೆ ಮಾಡಿಕೊಂಡು ತಂದು ಇಟ್ಕೊಳ್ತೀನಿ ಅಂದರೆ ಆ ಸಮಯಕ್ಕೆ ಅನುಗುಣವಾಗಿ ಹೋದಾಗ ಅದನ್ನು ನೆನಪಿಟ್ಕೊಂಡು ಆ ವಸ್ತುಗಳನ್ನು ಶೇಖರಣೆ ಮಾಡಿಕೊಂಡು ತಂದು ಇಟ್ಕೊಳ್ಳಿ. ಪದೇ ಪದೇ ತರೋ ಅಂಥದ್ದಲ್ಲ, ಒಂದು ಸಾರಿ ತಂದು ಇಟ್ಕೊಂಡ್ಬಿಟ್ರೆ ವರ್ಷ ಇಡೀ ಬರುತ್ತೆ ನಿಮಗೆ. ವರ್ಷದಲ್ಲಿ ಒಂದು ದಿನ ಈ ವಸ್ತುಗಳಿಗೋಸ್ಕರ ಸಮಯ ಕೊಟ್ಟರೆ ಆ ವಸ್ತುಗಳಿಂದ ಆಗೋ ಹೋಮದಿಂದ ಇಡೀ ಜೀವನವೇ ಶುದ್ಧೀಕರಣಗೊಳ್ತಾ ಹೋಗುತ್ತೆ, ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಪೂರ್ಣವಾದ ಸಂಕ್ಷಿಪ್ತವಾಗಲ್ಲ, ವಿವರಣೆಯಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ ಯಾವ ರೀತಿ ಮಾಡಬೇಕು ಅಂತೇಳಿ. ತುಳಸಿ ಕಟ್ಟೆ ಎದುರಿಗೆ ಮಾಡ್ಬೋದು, ಟೆರೆಸ್ ಮೇಲೆ ಮಾಡ್ಬೋದು, ಗದ್ದೆಯಲ್ಲಿ ಮಾಡ್ಬೋದು, ಅದ್ರಲ್ಲಿ ಮಾಡ್ಬೋದು. ನಂತರ ಈ ಅಗ್ನಿಯನ್ನು ಪ್ರಜ್ವಲಿಸಿದ ನಂತರ ಈ ಮಂತ್ರವನ್ನು ಹೇಳಿ ಅಪಾನ ಮುದ್ರೆಯಲ್ಲಿ ಹಾಕಿದ ನಂತರ ಹೈ ಫ್ಲೇಮಲ್ಲಿ ಅಗ್ನಿ ಅಂದರೆ ಆ ಕ್ಷಣ ಇರುತ್ತಲ್ಲ, ಅದು ಒಂದು ಚಮತ್ಕಾರವನ್ನೇ ಮಾಡುತ್ತೆ. ಆ ಸಮಯದಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ, ಒಳ್ಳೇದಾಯಿತು ಅನ್ನೋ ರೀತಿ, ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಿದೆ ಅನ್ನೋ ರೀತಿಲಿ ಹೇಳ್ಕೊಳ್ಬೇಕು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡುವ ಇಚ್ಛೆಯನ್ನು ಇಟ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಆ ಒಂದು ಅಗ್ನಿ ಪ್ರಜ್ವಲಿಸ್ತಾ ಇರಬೇಕಾದ್ರೆ ಅದನ್ನು ಅಲ್ಲೇ ಬಿಟ್ಬಿಡಿ, ಅದೇ ಶಾಂತವಾಗಬೇಕು. ಮಕ್ಕಳನ್ನು ಸ್ವಲ್ಪ ದೂರ ಇಟ್ಟು, ಇಲ್ಲ ಅವರಿಗೆ ತಿಳುವಳಿಕೆ ಹೇಳಿಬಿಡಿ ಅಲ್ಲಿ ಹತ್ತಿರ ಹೋಗಬಾರ್ದು ಅಂತೇಳಿ. ಯಾಕಂದರೆ ಬೆಂಕಿಯಿಂದ ಏನಾದರೂ ಅನಾಹುತ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಸ್ವಲ್ಪ ಅದನ್ನು ಸ್ವಲ್ಪ ಅದನ್ನು ಆ ಕಡೆ ಇಲ್ಲ ಒಂದು ಒಳಗಡೆ ಸರಿಸಿ ಎತ್ತಿಟ್ಬಿಡಿ. ಅದು ಅಲ್ಲೇ ಅಗ್ನಿ ತಾನಾಗೇ ಶಾಂತವಾಗಲಿ, ನೀವಾಗಿ ಅದನ್ನು ಯಾವುದೇ ಕಾರಣಕ್ಕೂ ಆರಿಸ್ಬಾರ್ದು. ಮಾಡುವ ಹತ್ತು ನಿಮಿಷಗಳವರೆಗೂ ಯಾರ ಹತ್ರನೂ ಮಾತಾಡದೇ ಇದ್ದರೆ ತುಂಬ ಒಳ್ಳೆಯದು. ಮಾತಾಡ ಮಾತಾಡಬೇಡ್ರಿ, ಮನಸ್ಸು ಚಂಚಲತೆಗೆ ಒಳಗಾಗ್ಬಿಡುತ್ತೆ. ಹಾಗೆ ತಿಂಡಿ ಏನು ಮಾಡಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಆ ರೀತಿ ಮನಸ್ಸಲ್ಲಿ ಯಾವುದೇ ರೀತಿ ಗೊಂದಲಗಳನ್ನು ಇಟ್ಕೊಳ್ಬಾರ್ದು. ಅಂದರೆ ನೀವು ಮೊದಲೇ ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಯಾವ ರೀತಿ ಮಾಡಬೇಕು, ಅದಕ್ಕೆ ಹತ್ತು ನಿಮಿಷ ನನ್ನ ಸಮಯ ಕೊಡಲೇಬೇಕು, ನನ್ನ ಜೀವನದಲ್ಲಿ ಏನಾದರೂ ಒಳ್ಳೆಯದನ್ನು ಪಡ್ಕೊಳ್ಳೇಬೇಕು. ಏನೇನೋ ಖರ್ಚು ಮಾಡಿ ಎಲ್ಲೆಲ್ಲೋ ಹೋಗಿ ಹಣ ಕೊಟ್ಟು ಅವ್ರ ಹತ್ರ ಇವ್ರ ಹತ್ರ ಏನೇನೋ ಜ್ಯೋತಿಷ್ಯ ಕೇಳಿಕೊಂಡು ಏನೇನೋ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಿರಲ್ಲ, ಎಲ್ಲೂ ಹಣ ಖರ್ಚು ಮಾಡೋದು ಬೇಡ. ನಿಮ್ಮ ಒಂದು ಮನಸ್ಥಿತಿಯನ್ನು ಸ್ಥಿರವಾಗಿಸಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ ಆಶೀರ್ವಾದದ ಬಲದಿಂದ ಅವರೇ ಮಾರ್ಗದರ್ಶನ ಮಾಡಿ ನಿಮ್ಮಿಂದ ಈ ಒಂದು ಸೇವೆಯನ್ನು ಮಾಡಿಸ್ತಾರೆ. ಯಾಕಂದರೆ ನನ್ನ ಅನುಭವದ ಮೂಲಕ ಅವರೇ ನನ್ನಿಂದ ಈ ಸೇವೆಯನ್ನು ಮಾಡಿಸ್ತಾ ಇರೋದು, ಅದಕ್ಕೋಸ್ಕರನೇ ನನಗೆ ಇದನ್ನು ಮಾಡಲಿಕ್ಕೆ ಆಗ್ತಾ ಇರೋದು. ಈ ರೀತಿ ವಿಘ್ನಗಳಿಲ್ಲದೆ ಆ ವಿಘ್ನಗಳ ವಿನಾಯಕನು ಕೂಡ ನನಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡ್ತಾ ಹೋಗಿ ಒಳ್ಳೆಯದಾಗುತ್ತೆ. ನಂತರ ಈ ಬೂದಿಯನ್ನು ಏನು ಮಾಡಬೇಕು, ಸ್ವಲ್ಪ ನಿಮಗೆ ಬೇಕಾದಷ್ಟು ಬೂದಿಯನ್ನು ಇಟ್ಕೊಂಡ್ರೆ ಆಗಾಗ ಅದನ್ನು ಹಣೆಗೆ ಧಾರಣೆ ಮಾಡ್ಬೋದು. ಎಲ್ಲ ಬಂದಾಗ ಇಂಥ ಸಂದರ್ಭದಲ್ಲಿ ಅದನ್ನು ಸ್ವಲ್ಪ ಒಂದು ಚಿಟಿಕೆಯಷ್ಟು ನೀರಿನಲ್ಲಿ ಬೆರೆಸಿ ಮಕ್ಕಳಿಗೆ ನಿಮಗೆ ಕುಡಿಬೋದು. ಈ ರೀತಿ ಕೂಡ ಮಾಡ್ಬೋದು. ಅಂದರೆ ಶಿರಡಿಯ ಒಂದು ಉದಿ ಹೇಗಿರುತ್ತೋ ಅದೇ ರೀತಿ ಪ್ರಭಾವಶಾಲಿಯಾದ ಒಂದು ಉದಿಯಾಗಿರುತ್ತೆ ಇದು. ಈ ರೀತಿಯಾಗಿ ಅದರ ಧಾರಣೆ ಎಲ್ಲ ಮಾಡ್ಬೋದು, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ದಿನನಿತ್ಯ ಮಾಡಿದ್ದು ಏನು ಮಾಡಬೇಕು ಅಂದರೆ ತುಳಸಿ ಗಿಡದ ಬುಡಕ್ಕೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಪಾಟ್ ಇದೆ, ಗಿಡ ಇದೆ ಅಂದರೆ ಅಲ್ಲಿ ಹಾಕ್ಬೋದು. ಪಾರ್ಕ್ಗಳಲ್ಲಿ ಯಾವುದಾದ್ರೂ ಮರದ ಬುಡಕ್ಕೆ ಹೋಗಿ ಹಾಕ್ಬೋದು. ಯಾರೂ ಕೂಡ ಕೆಟ್ಟದನ್ನು ಮಾಡಬಾರ್ದು, ಅಂದರೆ ಗಲೀಜು ಮಾಡಿರಬಾರ್ದು, ಅಂಥ ಜಾಗದಲ್ಲಿ ಇದನ್ನು ಹೋಗಿ ಹಾಕಬೇಕು. ಹಾಗೆ ನಾವು ಗದ್ದೆಗಳಿಗೆ ಕೊಡ್ತೀವಿ, ಹಾಗೆ ನಮ್ಮ ಗದ್ದೆ ಇದೆ, ಹೊಲ ಇದೆ ಅಂದರೆ ಅಲ್ಲಿ ನೀವು ಹಾಕ್ಬೋದು. ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆ ಬೆಳೆ ಬರಲಿ, ಯಾವುದೇ ರೀತಿ ರೋಗ ರುಜಿನಗಳು ಕಾಡದೇ ಇರಲಿ ಅನ್ನೋ ರೀತಿ, ಯಾರದೇ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅನ್ನೋ ರೀತಿಲಿ ಹೊಲಕ್ಕೂ ಕೂಡ ಹರಡ್ಬೋದು. ಹಾಗೆ ನಮ್ಮ ಹತ್ರ ತುಂಬ ಇದೆ, ಹೊಲ ಇದ್ದವರಿಗೆ ಕೊಡ್ತೀವಿ ಅಂದರೆ ಖಂಡಿತವಾಗಿಯೂ ಕೊಡ್ಬೋದು. ಇದನ್ನು ಕೊಟ್ಟರೆ, ಒಳ್ಳೆಯದನ್ನು ಬಿತ್ತಿದರೆ ಒಳ್ಳೆಯದೇ ನಿಮಗೆ ಮರಳಿ ಸಿಗುತ್ತೆ ಸ್ನೇಹಿತರೆ. ಕರ್ಮದ ನಿಜ ರೂಪ ಇದೇ ಆಗಿದೆ. ಇಲ್ಲಿ ಒಂದು ಸಂದೇಹ ಅಂತೂ ಇದ್ದೇ ಇರುತ್ತೆ, ಮಂತ್ರ ಉಚ್ಚಾರಣೆಯಲ್ಲಿ ಏನಾದರೂ ಏರಿಳಿತ ಆದರೆ, ಹಾಗೆ ಮಾಡುವ ಸಮಯ ಅತ್ತಿತ್ತ ಆದರೆ ಏನಾದರೂ ದೋಷ ಉಂಟಾಗತ್ತಾ? ಖಂಡಿತ ಇಲ್ಲ. ನಿಮಗೆ ಆ ಒಂದು ಸಕಾರಾತ್ಮಕ ಊರ್ಜೆಗಳು ಪ್ರಜ್ವಲಿಸುವಂಥ ಸಮಯದಲ್ಲಿ ನೀವು ವ್ಯತ್ಯಾಸ ಮಾಡಿಕೊಂಡಾಗ ಆ ರೀತಿ ಒಂದು ನೀವು ಬಯಸಿದಂಥ ಚಮತ್ಕಾರ ಆಗೋದಿಲ್ಲ. ಆದರೆ ಫಲ ಒಂದು ಸಾಧಾರಣ ಮಟ್ಟಕ್ಕೆ ಖಂಡಿತವಾಗಿ ಸಿಗುತ್ತೆ. ಅದೇ ಒಂದು ಹೈ ಎನರ್ಜಿ ಊರ್ಜೆಯ ಸಮಯದಲ್ಲಿ ಸೂರ್ಯೋದಯಕ್ಕೆ ಸಮಯವಾಗಿ ಒಂದು ಆಹುತಿಯನ್ನು ಕೊಟ್ಟಾಗ, ಪೂರ್ಣಾಹುತಿಯನ್ನು ಕೊಟ್ಟಾಗ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೇ ನಡೆಯುತ್ತೆ. ಆ ಕಡೆ ಈ ಕಡೆ ಆಯಿತು, ಏನಾದರೂ ದೋಷ ಕಾಡ್ಬಿಡತ್ತಾ, ಶಾಪ ತಟ್ಟತ್ತಾ, ಆ ರೀತಿ ಏನೂ ಇಲ್ಲ. ಪರಿಣಾಮ ಕೆಟ್ಟದಾಗಿ ಯಾವುದೇ ಕಾರಣಕ್ಕೂ ಬೀರೋದಿಲ್ಲ. ಯಾಕಂದರೆ ಮಾಡ್ತಾ ಇರುವ ಉದ್ದೇಶ, ಮಾಡುವ ಕೆಲಸ ಒಳ್ಳೆಯದಾಗಿದೆ ಅಂದರೆ ಅದರಿಂದ ಯಾವುದೇ ರೀತಿ ಕೆಟ್ಟದು ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಒಂದು ಮನಸ್ಥಿತಿ ಸಂದೇಹ ಇಟ್ಕೊಳ್ಳದೆ ನಿರಾತಂಕವಾಗಿ ಗುರುವಿನಲ್ಲಿ ಶರಣಾಗಿ, ನೀವು ನಂಬಿದ ದೈವ ಶಕ್ತಿಗಳಲ್ಲಿ ಶರಣಾಗಿ ಈ ಒಂದು ಒಂದು ಹೋಮವನ್ನು ಮಾಡ್ಕೊಳ್ಳಿ. ಅಗ್ನಿಹೋತ್ರ ಒಂದು ಹೋಮದ ಬಗ್ಗೆ ಗೊಂದಲವಿಲ್ಲದ ಎಲ್ಲ ರೀತಿಯ ಒಂದು ಪರಿಹಾರವನ್ನು ಕೊಟ್ಟಿದ್ದೀನಿ, ತಿಳಿಸಿದ್ದೀನಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಗೊಂದಲ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಮತ್ತೊಂದು ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾನೇ ಮಾಡೋ ವಿಡಿಯೋವನ್ನು ಕೂಡ ಒಂದು ಸರಿ ಮಾಡಿ ನಿಮಗೆ ತೋರಿಸ್ತೀನಿ. ವಾರ ನನ್ನ ಮಗಳಿಗೆ ರಜಾ ಇದೆ, ಊರಿಗೆ ಬರ್ತಾ ಇದ್ದಾಳೆ, ಅವಳ ಹತ್ರ ವಿಡಿಯೋ ಮಾಡಿಸಿ ಖಂಡಿತವಾಗಿಯೂ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ತೆ. ಲೋಕ ಸಮಸ್ತು ಸುಖಿನೋ ಭವಂತು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.